Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅನ್ಕೋತಾ ಇದ್ದೀನಿ. ಸೊ ಈ ಸಲ ನಮ್ಮೂರ ಹುಬ್ಳಿಯಲ್ಲಿ ಜಗ್ಗಲಿಗೆ ಹಬ್ಬ ಅಂತೇಳಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಸೊ ಅದನ್ನೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಎಲ್ಲ ನೋಡಿ ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೋಡ್ಬೋದು ನೀವೆಲ್ಲ, ಈ ಥರ ಎಲ್ಲ ಬಾರಿಸೋರೆಲ್ಲ ಬಂದಿದ್ರು. ಎಷ್ಟು ಚೆನ್ನಾಗಿತ್ತು ಪ್ರೋಗ್ರಾಮ್ ಎಲ್ಲ.
You know, I think I'll tell you the story of my life.
Tell me. I want to hear too.
I was born in Anamoose, North Dakota, a long time ago, see? And now I'm lucky enough to be here with you.
Yeah, but what happened to the big tree? Yeah, what else happened?
Well, it went pretty much like this.
If you want a Christmas day, I can give you a cup of cocoa. Even if it was cold, babe, don't worry, I'll be there for you. Every night I see you falling down there. Baby, you might feel like curtain hiding down there. And so much worries you were holding inside of you. The scars and tears will dry by. You'll be fine, don't worry, babe. I'll light up the candles for you. I will say that my Christmas dance for you.
Hello?
내가 항상 네 곁에 있어줄 순 없지만 내 생각을 해주길 바래. 눈을 감고 잘 들어봐. 약속해. 늘 여기 있을게. 널 위한 선물 하나 준비했어. 비록 남들처럼 근사한 건 아니지만 서툴지만 빼곡한 편지와 snowball. 이 크리스마스 기억해줘. You'll be fine, don't worry, babe. I'll light up the candles for you. I will say that my Christmas day is for you.
So first ನಾ ರಾಣೆಬೆನ್ನೂರಲ್ಲಿ ಹೋಲಿ ಆಟ ಆಡಿದೆ. ಸೊ ಚಿರಾಗನ್ ಫಸ್ಟು ಹೋಲಿ ಆಗಿರೋದ್ರಿಂದ ಫೋಟೋಶೂಟ್ ಎಲ್ಲ ಮಾಡ್ತಾ ಇದ್ವಿ. ಈ ಥರ ಬಲೂನ್ಸ್ ಎಲ್ಲ ನೀರು ಹಾಕಿ ಕಲರ್ಸ್ ಎಲ್ಲ ಹಾಕಿ ಅವ್ನಿಗೆ ಫೋಟೋಶೂಟ್ ಮಾಡ್ತಾ ಇದ್ವಿ, ಲೈಕ್ ಮೆಮರೀಸಿಗೆ ಚೆನ್ನಾಗಿರಲಿ ಅಂತ ಹೇಳಿ. ಅವನು ನೀಟಾಗಿ ಕೋಆಪ್ರೇಟ್ ಮಾಡ್ದೆ. ಆಮೇಲೆ ನೆಕ್ಸ್ಟ್ ರೋಡಲ್ಲಿ ಈ ಥರ ಎಲ್ಲ ಕಾಮನ್ನೆಲ್ಲ ಇಟ್ಟಿದ್ರು. ಸೊ ನೆಕ್ಸ್ಟ್ ರೋಡಿಗೆ ನಾವು ಆಟ ಆಡೋಕ್ಕೆಲ್ಲ ಹೋಗಿದ್ವಿ. ಈ ಥರ ಬಕೆಟ್ ಎಲ್ಲ ನೀರು ಹಾಕಿ ಕೊಟ್ಟಿದ್ವಿ. ಸೊ ಇಲ್ಲೆಲ್ಲ ಹುಡುಗರೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರು. ಇವೆಲ್ಲ ನೋಡ್ತಾ ಇದ್ರೆ ನಮಗೆಲ್ಲ ನಮ್ಮ ಮೆಮರೀಸ್ ಎಲ್ಲ ಲೈಕ್ ನಾವು ಚೈಲ್ಡ್ಹುಡ್ ಎಲ್ಲ ನೆನಪಾಗ್ತೈತಿ. ಸೊ ನೋಡ್ಬೋದು ನೀವೆಲ್ಲ, ಇಲ್ಲೆಲ್ಲ ಪೈಪ್ ಹಿಡ್ಕೊಂಡು ನೀರು ಗುಜ್ಜೋದು, ಕಲರೆಲ್ಲ ಎಸೆಯೋದು, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ರು ಅವರು. ಆಮೇಲೆ ಈ ಕಾಮನೆಲ್ಲ ಇಟ್ಟಿದ್ರು. ಲೈಕ್ ಅದು ಕಾಮನ್ನಾಗೆಲ್ಲ ಹಸಿ ಮಾಡಿ ಈ ಥರ ಎಲ್ಲ ಮತ್ತೆ ಬಿಸಿಲಿಗೆಲ್ಲ ಒಣಗಿಸಾಕಿಟ್ರು. ಲೈಕ್ ಅದು ಇಲ್ಲಾಂದರೆ ಬೆಂಕಿ ಹತ್ತಲ್ಲ ಅಂತ ಹೇಳಿ ಸ್ವಲ್ಪ ಆಲ್ಮೋಸ್ಟ್ 1 ಅವರ್ 2 ಅವರ್ ಮತ್ತು ಬಿಸಿಲಿಗೆಲ್ಲ ನೀಟಾಗಿ ಅದನ್ನ ಒಣಗಿಸಾಕಿಟ್ರು. ಆಮೇಲೆ ಇಲ್ಲಿ ನಾನು ಚಿರಾಗ್ ಲೈಕ್ ಈ ಥರ ಚಿರಾಗಲ್ಲಿ ಪಕ್ಕದ ಮನೆಯವಳು ಲೈಕ್ ಈ ಥರ ಕಲರೆಲ್ಲ ಹಚ್ಚಿ ಆಟ ಆಡ್ತಾ ಇದ್ವಿ. ಅವ್ನು ಲೈಕ್ ಒಂದು ಫಸ್ಟು ಹೋಲಿ ಆಗಿರೋದ್ರಿಂದ ಲೈಕ್ ಅವನ್ನೆಲ್ಲ ಕಲರ್ ಕಲರ್ ಆಗಿದೆ ಏನೋ ನೋಡ್ತಾ ಇದ್ದ ಅವನು. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ವಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲ ಇಲ್ಲಿ ಕಾಮನ್ಗೆ ಲೈಕ್ ಅದಕ್ಕೆ ಸ್ವಲ್ಪ ಹತ್ತಿ ಎಲ್ಲ ಹಾಕಿ ನೀಟಾಗಿ ಇಟ್ಟಿದ್ರು. ಸೊ ಚಿರಾಗ್ ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದವನು. ಆಮೇಲೆ ಅವ್ರ ಪಪ್ಪ ಮತ್ತು ಅವನ್ನೆಲ್ಲ ಈ ಥರ ಎಲ್ಲ ಹಲಿಗೆ ಎಲ್ಲ ಬಾರಿಸ್ತಾ ಇದ್ರು. ಈ ಥರ ಎಲ್ಲ ಎಲ್ಲ ಸಣ್ಣ ಮಕ್ಕಳೆಲ್ಲ ಬಾರಿಸ್ತಾ ಇದ್ರಲ್ಲಿ. ಸೊ ಚಿರಾಗಂತ ಹೇಳಿ ನಾವು ಬಾರಿಸ್ತಾ ಇದ್ವಿ. ಆಮೇಲೆ ಇಲ್ಲಿ ಮತ್ತೆ ವಾಪಸ್ ನಮ್ಮ ಮನೆ ಕಡೆ ಬಂದು ಈ ಥರ ಎಲ್ಲ ಪೈಪೆಲ್ಲ ಲೈಕ್ ಹಿಡ್ಕೊಂಡೆಲ್ಲ ಆಟ ಆಡ್ತಾ ಇದ್ವಿ. ಲೈಕ್ ಚೆನ್ನಾಗಿತ್ತು ಒಂಥರ ಹೋಲಿ ಈ ಸಲ, ಮೆಮೊರೇಬಲ್ ಹೋಲಿ. ಸೊ ಈ ಸಲ ಅಂತೂ ನಾನು 2 ಟೈಮ್ಸ್ ಲೈಕ್ ಆಲ್ಮೋಸ್ಟ್ 2 ಟೈಮ್ಸ್ ಎಲ್ಲ ಆಟ ಆಡಿದೆ ಹೋಲಿ. ಹುಬ್ಳಿಯೊಳಗೂ ಆಟ ಆಡಿದೆ, ರಾಣೆಬೆನ್ನೂರಲ್ಲಿ ಆಟ ಆಡಿದೆ. ಎಷ್ಟು ಚೆನ್ನಾಗಿ ಹೋಯ್ತು ಗೊತ್ತಾ ಈ ಸಲ ಹೋಲಿ. So memorable Holi. Actually ಹುಣ್ಣಿಮೆ ಆಗಿ ಒಂದು 2 ಡೇಸಿಗೆ ರಾಣೆಬೆನ್ನೂರಲ್ಲಿ ಹೋಳಿ ಇತ್ತು. ಆಮೇಲೆ ಹುಬ್ಳಿಯಲ್ಲಿ ರಂಗ್ ಪಂಚಮಿ ಅಂತೇಳಿ ಹುಣ್ಣಿಮೆ ಆಗಿ 5 ದಿನಕ್ಕೆ ರಂಗ್ ಪಂಚಮಿ ಮಾಡ್ತಾರೆ ಹುಬ್ಳಿಯಲ್ಲಿ. ಸೊ ನಾವು ನನ್ನ ಹಸ್ಬೆಂಡಿಂದ ಅವತ್ತು ಹಾಲಿಡೇ ಇರೋದ್ರಿಂದ ಸಂಬಂಧ ಲೈಕ್ ನಾವು ನೆಕ್ಸ್ಟ್ ಡೇ ಹೋಗಿದ್ವಿ, ಲೈಕ್ ಥರ್ಸ್ಡೇ ಹೋಗಿದ್ವಿ ಹುಬ್ಳಿಗೆ. ಲೈಕ್ ಹೋಲಿಗೋಸ್ಕರ ಅಂತ ಹುಬ್ಳಿಗೆ ಹೋದ್ವಿ. ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಪೈಪೆಲ್ಲ ಹಿಡ್ಕೊಂಡು ನಾನು ಚಿರಾಗೆಲ್ಲ ಆಟ ಆಡ್ತಾ ಇದ್ವಿ. ಎಷ್ಟು ಖುಷಿ ಆಯಿತು. ಆಮೇಲೆ ಇಲ್ಲಿ ನೆಕ್ಸ್ಟ್ ಇದು ಹುಬ್ಳಿ ವ್ಲಾಗ್ ಇದು. ಇಲ್ಲೆಲ್ಲ ನಮ್ಮ ಮನೆ ಮುಂದೆಲ್ಲ ಆಂಟಿಗಳು ಸಣ್ಣ ಮಕ್ಕಳೆಲ್ಲ ಲೈಕ್ ಕಲರ್ಸ್ ತೊಗೊಂಡೆಲ್ಲ ಆಟ ಆಡ್ತಿದ್ವಿ. ಆಲ್ಮೋಸ್ಟ್ ಚೆನ್ನಾಗಿತ್ತು ಒಂಥರ ಮೆಮ್ರೀಸ್. ನಾವು ಈ ಥರ ಎಲ್ಲ ಫೋಟೋಶೂಟ್ ಮಾಡ್ತಾಯಿದ್ವಿ, ಲೈಕ್ ಈ ಥರ ಕಲರೆಲ್ಲ ಎಸ್ದು. ಸೊ ನನ್ನ ಹಸ್ಬೆಂಡೆಲ್ಲ ಶೂಟ್ ಮಾಡ್ತಾಯಿದ್ರು.
Think of you, I want you coming back. I remember when we were staring at a photo. Don't forget.
ನಾವು ಒಂದು ಇವೆಂಟಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಎಲ್ಲ ಟಿಕೆಟ್ಸ್ ಎಲ್ಲ ಲೈಕ್ ಬುಕ್ ಆಗ್ಯಾವ ಅಂತ ಹೇಳಿ ನಮಗೇನು ಹೋಗೋಕ್ಕಾಗಲಿಲ್ಲ. ಆಮೇಲೆ ಅಲ್ಲಿ ಪಬ್ಲಿಕ್ DJ ಅಂತ ಇರುತ್ತೆ, ಸೊ ಅಲ್ಲೇ ಹೋಗಿ ಆಟ ಆಡ್ತಾ ಇದ್ವಿ. ಇಲ್ಲಿ ನೋಡ್ಬೋದು, ನಮ್ಮ ಮಮ್ಮಿ ಮತ್ತು ನಮ್ಮ ಅಕ್ಕ ಎಲ್ಲ ಫುಲ್ ಕಲರೆಲ್ಲ ಎಸ್ದೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ರು.
Take it on my heart.
So ಇಲ್ಲ ನಾನು ನನ್ನ ಹಸ್ಬೆಂಡ್ ಎಲ್ಲ ಕಲರೆಲ್ಲ ಎಸ್ದು ಆಟ ಆಡ್ತಾ ಇದ್ವಿ. ಸೊ ಚಿರಾಗ್ ಆಗ್ತಾನೆ ಎದ್ದಿದ್ದ, ಮಲ್ಕೊಂಡಿದ್ದ. ಸೊ ಅವನಿಗೆ ಸ್ವಲ್ಪ ಕಲರೆಲ್ಲ ಹಚ್ಚಿ ಈ ಥರ ಫೋಟೋಶೂಟ್ ಮಾಡ್ತಾ ಇದ್ವಿ. ಇಲ್ಲಿ ನಮಗೆ ಟಿಕೆಟ್ ಸಿಗಲಿಲ್ಲ, ಸೊ ಆ ಇವೆಂಟ್ ಎಲ್ಲ ಕ್ಯಾನ್ಸಲ್ ಆಯಿತು ನನ್ನದು ಮತ್ತು ನನ್ನ ಹಸ್ಬೆಂಡ್ದು. ಸೊ CBTಯಲ್ಲಿ ಒಂದು ಈ ಥರ ಪಬ್ಲಿಕ್ DJ ನಡೆಯುತ್ತೆ, ಲೈಕ್ ಈ ಥರ ಒಂದು ಇವೆಂಟ್ ನಡೆಯುತ್ತೆ. ಸೊ ಅಲ್ಲೇ ಹೋಗಿ ಟ್ರೈ ಮಾಡೋಣ, ಲೈಕ್ ಫಸ್ಟ್ ಟೈಮ್ ಅಂತೇಳಿ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಅದು ಒಂಥರ. ನೀವು ನೋಡ್ಬೋದು, ಎಲ್ಲ ಶಾಪ್ಗಳು ಅವತ್ತಂತೂ ಕ್ಲೋಸ್ ಆಗಿಬಿಟ್ಟಿದ್ವು ಎಲ್ಲ ಶಾಪು. ಆಮೇಲೆ ಅವತ್ತಂತೂ ಫುಲ್ ಹುಬ್ಳಿ ಎಲ್ಲ ರಂಗ್ ಪಂಚಮಿ ದಿನನೇ ಜಾಸ್ತಿ ಆಟ ಆಡೋದು. ಇಲ್ಲೆಲ್ಲ DJ ಎಲ್ಲ ಆಡ್ತಾಯಿದ್ವಿ. ಫಸ್ಟ್ ಟೈಮ್ ನಾವೇನು ಜಾಸ್ತಿನ ಆಟ ಆಡಲಿಲ್ಲ. ಆಮೇಲೆ ಸ್ವಲ್ಪ ಗರ್ಲ್ಸ್ ಎಲ್ಲ ಬಂದಮೇಲೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೀವು ನೋಡ್ಬೋದು ಎಷ್ಟು ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಜಾಸ್ತಿ ನಾವು ನಿಂದಿರಲಿಲ್ಲ, ಲೈಕ್ 1 to 2 hours ಅಷ್ಟು ನಿಂತು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿ ಹೋದ್ವಿ. ಇಲ್ಲಿ ನನ್ನ ಹಸ್ಬೆಂಡ್ ಫುಲ್ DJ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು.